ಹೊಸಪೇಟೆ ನಗರದಲ್ಲಿ ದಿನಾಂಕ ಹದಿನಾಲ್ಕರಂದು ಸುರಿದಂಥ ಮಳೆ ಸಹಿತ ಬಿರುಗಾಳಿಯ ಸಂದರ್ಭದಲ್ಲಿ ಇಲ್ಲಿನ ಗಿಡದ ಟೊಂಗೆಯೊಂದು ಬಿದ್ದಿರುವಂಥದ್ದು. ಆ ಸಂದರ್ಭದಲ್ಲಿ ಸರ್ಕಾರಿ ಕೆ ಎಸ್ ಆರ್ ಟಿ ಸಿಯ ವಾಹನ ಕೂಡ ಬಸ್ಸು ಚಲಾವಣೆ ಆಗಿರುವಂಥದ್ದು. ಇಲ್ಲಿ ನಾಗಪ್ಪನಕಟ್ಟಿ ಬಳಿಯ ಅಭಿಷೇಕ್ ಬೇಕರಿ ಬಳಿ ಈ ಒಂದು ಘಟನೆ ನಡೆದಿರುವಂಥದ್ದು. ಬಿರುಗಾಳಿ ರೀತಿ ಒಳಗೆ ಗಾಳಿ ಬೀಸ್ತಾ ಇರುವಂಥದ್ದು. ಮಳೆ ಕೂಡ ಬರುವಂಥ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಮರದ ಟೊಂಗೆ ಬೀಳುವ ಸಂದರ್ಭದಲ್ಲಿ ಅಲ್ಲಿ ನಿಂತಿದ್ದ ಟಾಟಾ ಏಸ್ ವಾಹನದ ಮೇಲೆ ಬಿದ್ದಿರುವಂಥದ್ದು. ಯಾವುದೇ ಅಪಾಯಗಳು ಆಗಿಲ್ಲ. ಆದರೆ ಇದೆಲ್ಲದರ ಬಗ್ಗೆ ಗಮನ ಹರಿಸಬೇಕಾದಂಥ ಪಿ ಡಬ್ಲ್ಯೂ ಡಿ ಇಲಾಖೆ, ಲೋಕೋಪಯೋಗಿ ಇಲಾಖೆ ಅಂತಂದು ಏನು ಕರಿತೀವಿ, ಇದೆಲ್ಲದರ ಬಗ್ಗೆ ಗಮನ ಹರಿಸಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗಿತ್ತು. ಆ ಥರದ ಯಾವುದೇ ಕ್ರಮಗಳು ಹೊಸಪೇಟೆ ನಗರದಲ್ಲಿ ನಡೀತಾ ಇಲ್ಲ. ಅಧಿಕಾರಿಗಳು ಅತ್ಯಂತ ಬೇಜವಾಬ್ದಾರಿಯಿಂದ ಕೆಲಸ ನಿರ್ವಹಣೆ ಮಾಡ್ತಾ ಇರುವಂಥದ್ದು. ಈ ರೀತಿ ಸಂದರ್ಭದಲ್ಲಿ ಮಳೆ ಬಿರುಗಾಳಿ ಸಂದರ್ಭದಲ್ಲಿ ಹಲವಾರು ರೀತಿಯ ವಿಕೋಪಗಳು ನಡೆಯುವಂಥ ಸಂದರ್ಭದಲ್ಲಿ ಮುನ್ನೆಚ್ಚರಿಕಾ ಕ್ರಮಗಳನ್ನು ವಹಿಸ್ಕೊಳ್ಬೇಕಾಗಿತ್ತು. ಆದರೆ ಆ ರೀತಿಯ ಒಂದು ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು ಹೊಸಪೇಟೆಯ ಲೋಕೋಪಯೋಗಿ ಇಲಾಖೆಯಲ್ಲಿ ಕಾಣ್ತಾ ಇಲ್ಲ. ಹಾಗಾಗಿ ಈ ಥರದ ಕೊಂಬೆ ಒಂದು ಬಿದ್ದಿದ್ರೂ ಕೂಡ ಯಾವುದೇ ಹಾನಿಯಾಗಿಲ್ಲ ಜೀವಕ್ಕೆ. ಟಿ ಬಿ ಡ್ಯಾಮ್ ಬಳಿ ಜೋರಾಗಿ ಮಳೆ ಬರ್ತಾ ಇರೋದನ್ನು ಕಾಣಬಹುದು. ಇಲ್ಲಿ ಈಗಾಗಲೇ ಒಂದು ಸ್ವಲ್ಪ ಮಳೆ ಬಂದಿರುವಂಥದ್ದು. ಈ ಒಂದು ಕೊಂಬೆ ರಸ್ತೆಗೆ ಸಾಗಿಸಿ ಅಲ್ಲಿಂದ ವಾಹನ, ಟಾಟಾ ಏಸ್ ವಾಹನ ಮುಂದಕ್ಕೆ ಹೋಗುವುದಕ್ಕೆ ತಯಾರಿ ನಡೆಸ್ತಾ ಇರುವಂಥದ್ದು. ಆದಾಗ್ಯೂ ಕೂಡ ಮೇಲಿಂದ ಒಂದು ಸಣ್ಣ ಕೊಂಬೆಯೊಂದು ಮತ್ತೆ ಉರುಳಿ ಬಿದ್ದಿರುವಂಥದ್ದು ತಾವೆಲ್ಲರೂ ಕೂಡ ಕಾಣಬಹುದು. ಈ ಥರದ ಅನೇಕ ಅವಘಡಗಳು ಹೊಸಪೇಟೆಯಲ್ಲಿ ಆಗ್ತಾ ಇದ್ದಾಗ್ಯೂ ಕೂಡ ಇದನ್ನು ಗಮನಿಸಬೇಕಾದಂಥ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಯಾವುದೇ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಂಡಿಲ್ಲ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಕಾಣ್ತಾ ಇರುವಂಥದ್ದು. ಈ ಒಂದು ಬಿರುಗಾಳಿ ಸಂದರ್ಭದಲ್ಲಿ ಅಲ್ಲಿ ರಸ್ತೆಯಲ್ಲಿ ಇಟ್ಟಿದ್ದಂಥ ಏನು ಚೇರ್ಗಳು, ಕುರ್ಚಿಗಳು ಎಲ್ಲ ಕೂಡ ಬಿದ್ದಿರುವಂಥದ್ದನ್ನು ಕಾಣ್ಬೋದು. ಅಲ್ಲಿರುವಂಥ ಸಿಬ್ಬ.